ನಮಸ್ತೆ, welcome back to my channel Bharuni kitchen. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಸೊ ನಾನು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ <coughs> ಮಳೆ ಬರೋ ಥರ ಇದೆ, ಸ್ವಲ್ಪ ಗಾಳಿ ಬರ್ತಾ ಇದೆ. ಮಳೆ ಬಂದರೆ ಚೆನ್ನಾಗಿರುತ್ತೆ ಅನಿಸುತ್ತೆ, ಯಾಕಂದರೆ ಒನ್ ಮಂತ್ ಆಲ್ರೆಡಿ ಬಿಸಿಲು ಇದು ಮಾಡಿದ್ದೀವಿ. ಮಳೆ ಬಂದರೆ ಬಿಸಿಲು ಬೇಕು ಅಂತೀವಿ, ಬಿಸಿಲು ಬಂದರೆ ಮಳೆ ಬೇಕು ಅಂತೀವಿ, ಹಾಗೆ. ಸೊ ಚೆನ್ನಾಗಿ ಅನಿಸ್ತೈತೆ, ಗಾಳಿ ಬೀಸ್ತಾ ಇದೆ. ಸೊ ಫೈವ್ ಓ ಕ್ಲಾಕ್ ಆಗಿದೆ ಇವಾಗ. ನಾನು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೋಕ್ಷಿತಿಗೆ ನಾವು ಅವನಿಗೇನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ ವೀಕೆಂಡು, ಗೊತ್ತಿಲ್ಲ ಏನು ಮಾಡಬೇಕಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಕೆಲಸ ಎಲ್ಲ ಏನೋ ಸ್ನ್ಯಾಕ್ಸ್, ಇವತ್ತು ಏನು ಸ್ನ್ಯಾಕ್ಸ್ ಮಾಡಿಲ್ಲ ಈವ್ನಿಂಗು, ಮಳೆ ಬರುತ್ತಂತ ಕಾಯ್ತಾ ಇದ್ದೀನಿ. ನಿಮ್ಗೆ ಯಾರಿಗೆಲ್ಲ ಮಳೆ ಇಷ್ಟ ಅದನ್ನು ಮೆಸೇಜ್ ಮಾಡಿ. ನನಗೆ ಮಳೆ ಅಂದರೆ ನನಗೆ ಸಖತ್ ಇಷ್ಟ, ತುಂಬ ಇಷ್ಟ. ಬಟ್ ಅದೇ ಟೈಮಲ್ಲಿ ಚಳಿ ಅಂದರೆ ನಮ್ಮ ಬಿಸಿಲಿಕ್ಕಿಂತ ಮಳೆನೇ ಚೆಂದ, ಮಳೆ ಚೆನ್ನಾಗಿ ಅನಿಸುತ್ತೆ. ಬಿಸಿ ಬಿಸಿ I mean coffee, snacks, food ಪ್ರಿಯರಿಗಂತೂ ಮಳೆ ಅಂದರೆ ಚೆನ್ನಾಗಿ ಅನಿಸುತ್ತೆ. ನನಗೂ ತುಂಬಾ ಇಷ್ಟ. ಸೊ ನಿಮ್ಮದು ವೀಕೆಂಡ್ ಏನು ಪ್ಲ್ಯಾನ್ಸು ಇರುತ್ತೆ, ಏನಿರುತ್ತೆ ಅಂತ ನನಗೆ ಯಾರಾದರೂ ನಿಮಗೆ ಕಮೆಂಟ್ಸ್ ಮಾಡಿ ತಿಳಿಸಿ ನನಗೆ. ನೀವು ಈ ವಿಡಿಯೋದಲ್ಲಿ ಏನು ಹೇಳ್ತೇನೆ ಅನ್ಬೇಕಂತಂದರೆ, ಅಂದರೆ ನಮಗೆ ಮಾಡೋ ಕೆಲಸಕ್ಕಿಂತ ಎಕ್ವಿಪ್ಮೆಂಟ್ಸ್ ಇಂಪಾರ್ಟೆಂಟಾ ಅಥವಾ ನಾವು ಬ್ಲಾಗಿಂಗ್ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಅಂತ ಕೇಳಬೇಕಂತ ನನ್ನ ಫ್ರೆಂಡ್ ಒಬ್ಬರು ಹೇಳ್ತಾಯಿದ್ರು, ಐಫೋನ್ ತೊಗೊಂಡು ವೀಡಿಯೋ ಮಾಡು ಅಂತ. ಐಫೋನ್ ತೊಗೊಂಡೆಲ್ಲ ವೀಡಿಯೋ ವೀಡಿಯೋ ಮಾಡೋಕ್ಕೆ ನನಗೆ ಆಗಲ್ಲ ಇವಾಗ, ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ನಾನು ಆಲ್ರೆಡಿ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಟೈಮು ಅಷ್ಟೇ, ಅದಕ್ಕಿಂತ ಜಾಸ್ತಿ ನನ್ನ ಹಸ್ಬೆಂಡ್ ಮನಿ ತಗೊಂಡು ಅಥವಾ ನನ್ನದೇ ಸ್ವಲ್ಪ ಅಲ್ಪ ಸ್ವಲ್ಪ ಅರ್ನಿಂಗ್ಸ್ ಮಾಡಿದ್ದನ್ನು ಇನ್ವೆಸ್ಟ್ ಮಾಡಿ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ. ಎಷ್ಟಾಗುತ್ತೆ ಅಷ್ಟೇ, ನಾನು ಏನು ಕನ್ಸಿಸ್ಟೆನ್ಸಿ ಇದೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ಅದನ್ನು ಮಾಡ್ತೀನಿ. ಐಫೋನ್ ತೊಗೊಳ್ಬೋದು, ಐಫೋನ್ ತೊಗೊಳಕ್ಕೆ ಅಂತೇನಿಲ್ಲ, but I don't want to waste. ಮತ್ತು ಒಂದು ಅದರಿಂದ ಅರ್ನಿಂಗ್ಸ್ ಬಂದರೆ ಅದರಿಂದ ಕೆರೆಯ ನೀರನ್ನು ಕೆರೆಗೆ ಹಾಕಿ ಅಂತಲ್ಲ, ಹಂಗೆ ಅದನ್ನು ಹಾಕಿ ಮಾಡ್ಕೋಬೋದು. ಬಟ್ ಆ ಥರ ಏನಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಹೇಳ್ತಾಯಿದ್ರು ಪಾಪ, ಐಫೋನ್ ತೊಗೊಂಡು ವೀಡಿಯೋ ಮಾಡೋ ರೂಪ ಕ್ಲಾರಿಟಿನೂ ಚೆನ್ನಾಗಿರುತ್ತೆ ಅಂತ. Let see, ಅದು ಆ ಡೇಸ್ ಏನಾದರೂ ಬಂದರೆ ಮಾಡೋಣ ಅದು. ಅದು ನಾನು ಐಫೋನ್ ಅಂದಾಗ ನೆನಪಾಯಿತು, ನನ್ನ ತಮ್ಮ ಒಂದು ಐಫೋನ್ ತೊಗೊಂಡಿದ್ದಾನೆ, ಎಪ್ಪತ್ತು ಸೆವೆಂಟಿ ತೌಸಂಡ್ ರುಪೀಸ್ ಏನೋ ಕೊಟ್ಬಿಟ್ಟು. ಅದು ಹೇಳ್ತಾ ಇದ್ದಾನೆ ಅವನು, ಅದು ಊರಲ್ಲಿದ್ದಾನಲ್ಲ, ನಾನು ಅಲ್ಲಿ ಇದು ಮಾಡೋಕ್ಕಾಗಿ ಊರಿಗೂ ಹೋಗ್ತಾಯಿಲ್ಲ. ಅಲ್ಲಿಂದ ನಿಮಗೆ ಸೇಮ್ ವೀಡಿಯೋಸ್ ಸೇಮ್ ಅಂದರೆ ಬೋರ್ ಆಗ್ತಾ ಇರ್ಬೋದು ನನ್ನ channel videos. But <coughs> last year ನಾವು two months last year till last year ತನಕ ನಾವು ಟೂ ಟೂ ಮಂತ್ಸ್ ನಮ್ಮ ಮನೇಲಿ, ನಾವು ಊರಲ್ಲಿ ನಮ್ಮ ತಂದೆ ಮನೇಲಿ ಇರ್ತಾಯಿದ್ದೆ. So village as usual nature ಇರ್ತಿತ್ತು ಎಲ್ಲ.
ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಈ ಸಲ ನಾವು ಹೋಗ್ತಾ ಇಲ್ಲ, ಮೋಸ್ಟ್ ಪ್ರಾಬಲಿ ಹೋಗ್ತಾ ಇಲ್ಲ. Because ಮೋಕ್ಷಿತನ ಸ್ಕಿನ್ನ ಮೇಂಟೈನ್ ಮಾಡಬೇಕಂತಂದರೆ ನಾವು ಹೋಗಲೇ ಹೋಗೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾನು ಏನು ಆ ವಿಡಿಯೋಸ್ ಈ ಸಲ ಮಿಸ್. ಇಲ್ಲಾಂದಿದ್ರೆ ಐಫೋನಲ್ಲೂ ವೀಡಿಯೋ ಮಾಡಿ ಹಾಕ್ಬೋದಿತ್ತು ಅನಿಸುತ್ತೆ. ವೀಣನ್ ತಮ್ಮಂದು ಐಫೋನಲ್ಲಿ ಅವ್ನು ಹೇಳ್ತಿದ್ದ, ಏನೇನು ಒಂದು ಮೊಬೈಲ್ ತೊಗೊಂಡಿದ್ದು ಮಾಡು ಅಂತ. ಪರವಾಗಿಲ್ಲ, ಅದು ಅದೇ ಊರಿಗೆ ಹೋದಾಗ ಮಾಡ್ಬೋದಿತ್ತು ಐಫೋನ್. ನಾನು ಈವನ್ ಐಫೋನ್ ಯಾವಾಗಲೂ ಯೂಸೇ ಮಾಡಿಲ್ಲ ಐಫೋನ್ನ. ಸೊ ಬೆಟರ್ ಅಂತೇಳ್ಬಿಟ್ಟು let's see, ನೋಡೋಣ. ಅದು ಅದ್ರ ಊರಿಗೇನಾದರೂ ಹೋದರೆ ಅವನ ಹತ್ರ ನಾನು ಹೇಳ್ದೆ ಏನಾದರೂ ವೀಡಿಯೋಸ್ ಇದ್ದರೆ ಮಾಡಿ ಹಾಕು ಅಂತ. ಅವನ ಹತ್ರ ಇಂಟ್ರೆಸ್ಟ್ ಇರೋದಿಲ್ಲ ಫಸ್ಟ್ ಆಫ್ ಆಲ್. ಸೊ ಚೆನ್ನಾಗಿರ್ತಿತ್ತು. ಸೊ ನಾನು ಯಾವಾಗ ಮಾಡಿ ಲಾಸ್ಟ್ ನಿಮ್ಮದು ಹಳೆ ವೀಡಿಯೋಸ್ ಎಲ್ಲ ಹೋಗಿ ನೋಡಿ. ನಮ್ಮ ಊರು, ನಾನು ಊರಲ್ಲಿದ್ದ ಕರೋನಾ ಟೈಮಲ್ಲಿ ಅಲ್ಲೇ ಇರುತ್ತೆ, ಬಟ್ ಸ್ಟಾರ್ಟಿಂಗ್ ಅಲ್ವಾ ವೀಡಿಯೋಸು. ಅದರ ಜೊತೆಗೆ ಇನ್ನೊಂದು, ನಾನು ಸ್ವಲ್ಪ ಈಗ ಹೆಲ್ತ್ ಬಗ್ಗೆ ಕನ್ ಕಾನ್ಷಿಯಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದು ಸ್ವಲ್ಪ ಹೆಲ್ತ್ ಇಂಪ್ರೂವ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ ನನ್ನ ಸ್ಟಮಕ್, ಅಲ್ಲಿ ಸ್ವಲ್ಪ ವರ್ಕೌಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ. ಎಷ್ಟು ನಸಿ ಸಮ್ಮರಲ್ಲಿ ಈಗ ಪೂಲ್ ಇರಲಿಲ್ಲ ನಮ್ಮಲ್ಲಿ, ಅದು ಸ್ಟಾರ್ಟ್ ಆಗ್ತಾ ಇರ್ಬೋದು. ಸೊ ಅದನ್ನು ವರ್ಕೌಟ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಾದ ತಕ್ಷಣ ಅದು ಅದು ನನಗೆ ತುಂಬಾ ಏನು ಮೆಂಟಲಿ ಫಿಸಿಕಲಿ ತುಂಬ ಖುಷಿ ಅನಿಸುತ್ತೆ ನನಗೆ. ಬೇಗ ವರ್ಕೌಟ್ ಆಗುತ್ತೆ ನನ್ನ ನನ್ನ ಪ್ರಕಾರ. So I am eager to ಈಗ eagerly waiting to do that. ಅದೊಂದು. ಅದಾದಮೇಲೆ ಎಸ್ಪೆಷಲಿ ಹೆಲ್ತ್, ಇದು ಸಮ್ಮರಲ್ಲಿ take care of your skin, skin, skin. ಸ್ಕಿನ್ನಷ್ಟು ಎಷ್ಟು ಹೆಲ್ತ್ ಕೇರ್ ತೊಗೊಂಡ್ರು ಹೇ skin, especially hair, first skin. ಯಾಕಂದರೆ ನಾನು ನನ್ನ ಮಗನ ಅನುಭವಿಸಿದ್ದೀನಲ್ಲ, ಅಷ್ಟು ಸಾಕಾಗೋಯ್ತು. ಒಂದು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿದ್ರೆ ಎಷ್ಟು ಸಫರ್ ಮಾಡಬೇಕಾಗುತ್ತೆ. ಹಾಫ್ ಆ್ಯನ್ ಅವರ್ ನಾವು ನೆಗ್ಲಿಜೆನ್ಸಿ ಮಾಡಿ ಟ್ರಾವೆಲ್ ಮಾಡಿದ್ರಿಂದ ಈ ಏನು ಪೀಕ್ ಟೈಮಲ್ಲಿ ಆರು ತಿಂಗಳು ಕಷ್ಟಪಟ್ಟಿದ್ದೆ ನನ್ನ ನನ್ನ ಮಗ ಅಂತೂ ಮೂರು ತಿಂಗಳು ಸಿವಿಯರ್ ಎಕ್ಸೈಮ. ಈಗ ಒಂದು ಈಗ ಪರವಾಗಿಲ್ಲ. ಆರು six months four three to four months ಅಂತೂ ನಾನು ನನ್ನ ಮಗ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದ್ವಿ. ಅಬ್ಬಬ್ಬ, ಅಲ್ಲಿ ಆ ದಿನಗಳು ನೆನೆಸ್ಕೊಂಡ್ರೆ ಈಗಲೂ ಭಯ ಆಗುತ್ತೆ ಅಷ್ಟು. But still it is there, but you have to maintain, take care of your skins, especially hydration ಆಗಲಿ, ಹೈಡ್ರೇಟ ಮಾಡ್ಕೊಳ್ಳೋದು, ನೀರು ಕುಡಿಯೋದು, ಮಜ್ಜಿಗೆ, ಮತ್ತು ಏನು ಅಪ್ಲಿ ಅಪ್ಲಿಕೇಶನ್ ಆಫ್ ಏನೋ ಸ್ಕಿನ್ ಅಪ್ಲೈಗೆ ಲೋಷನ್ ಅಪ್ಲೈ ಮಾಡೋದು. ನಾನಿದು ಒಂದು ಇದು ತೊಗೊಂಡಿದ್ದೆ ಮೊನ್ನೆ, ನಮ್ಮ ಅಪಾರ್ಟ್ಮೆಂಟಲ್ಲಿ ಸ್ಟಾಲ್ ಹಾಕಿದ್ರು. ಅದರಲ್ಲಿ ಆರ್ಗ್ಯಾನಿಕ್ ಏನು ಬ್ಲೂ ಅಲೋವೆರಾ ಗ್ಲೂ ಗ್ಲಾಕ್ ಅಂತೇನೋ ಅಂತ ಇದೆ, ಆರ್ಗ್ಯಾನಿಕ್ ಅಂತ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದಲ್ಲ, ಇಲ್ಲೇ ತೊಗೊಂಡಿದ್ದೆ. ಇದು ಮೋಕ್ಷಿತಿಗೆ ಹೆಲ್ತಿಗೆ ಸ್ವಲ್ಪ ಮಾಸ್ಕ್ ಮಾಸ್ಕ್ ಥರ ಯೂಸ್ ಮಾಡ್ತಾಯಿದ್ದೀನಿ ಅವನಿಗೆ. ಡ್ಯಾಂಡ್ರಫ್ ಟೈಪ್ ಬರ್ತಿತ್ತು, ಅದೆಲ್ಲ ಕಂಟ್ರೋಲ್ ಆಗಿದೆ. ಫಸ್ಟ್ ಆಫ್ ಆಲ್ ಕಂಟ್ರೋಲ್ ಆಗಿತ್ತು, ಶಾಂಪೂಗೆ ಕಂಟ್ರೋಲ್ ಆಗಿತ್ತು. ಟು ಮೇಂಟೈನ್ ಅದು ಇದು ಸ್ಕಿನ್ಗೆ ಚೆನ್ನಾಗಿರುತ್ತೆ. ನೀವು ಅಲೋವೆರಾ ಅಂತೂ ಹೇಳಿ ಮಾಡಿಸಿದ್ದು ಚೆನ್ನಾಗಿದೆ. ಇದೊಂದು ಸ್ವಲ್ಪ ತುಂಬ ಚೆನ್ನಾಗಿದೆ. ಇದನ್ನು ಗೊತ್ತಿಲ್ಲ ನನಗೆ ಆನ್ಲೈನಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ. ಇಲ್ಲಿ ಸ್ಟಾಲ್ ಹಾಕಿದ್ರಲ್ಲಿ ತೊಗೊಂಡಿದ್ದೆ. ಟು ಫಿಫ್ಟಿನೋ ಟು ಫಾರ್ಟಿ ರುಪೀಸ್ನೆಲ್ಲ ಕೊಟ್ಟಿದ್ದೆ. Two hundred grams the blue aloe vera glass ಅಂತೇನೋ ಇದೆ ನೋಡಿ, ರೋಸ್ಮೇರಿ ಎಕ್ಸ್ಟ್ರಾಕ್ಟ್ಸು ಮತ್ತು ಅಲೋವೆರಾದು. ಸೊ this one ಇದು ನಾನು ಇಲ್ಲಿ ಮಾತಾಡಿ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಅಪ್ಪ ಮಗಳು ಜೋರು ಜೋರಾಗಿ ಮಾತಾಡ್ತಾರೆ. ಇಲ್ಲಿ ವೀಡಿಯೋ ಎಷ್ಟು ಕ್ಲಾರಿಟಿ ಬಂದಿದೆ ಗೊತ್ತಿಲ್ಲ. ನಂದು ಮೈಕ್ರೋಫೋನ್ ಚಾರ್ಜ್ ಹಾಕಿದೆ, ಚಾರ್ಜ್ ಮುಗ್ದೋಗ್ಬಿಟ್ಟಿತ್ತು, ನೋಡೇ ನೋಡಿಕೊಂಡೇ ಇಲ್ಲ. ಸೊ ಅಷ್ಟೇ. ಸೊ ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆದರೆ ನನಗೆ ಶೈಕ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಟಾಯ್ಸ್ ಎಲ್ಲ ಏನು ಅನ್ಬಾಕ್ಸಿಂಗ್ ಮಾಡುವಾಗ ಅಥವಾ ಸಜೆಸ್ಟ್ ಮಾಡೋಣ ಅಂತ ಹೇಳ್ತಿರ್ತೀನಿ, ಗೊತ್ತಾಗ ಫ್ರೆಂಡ್ ಏನೋ ಮಕ್ ಮಕ್ಕಳಿರೋ ಪೇರೆಂಟ್ಸ್ಗೆ ಗೊತ್ತಾಗ್ಬೋದು ಅಂತ. ಇದನ್ನು word builder word builder word builder ಚೆನ್ನಾಗಿದೆ. ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾನೆ, ಆಟ ಆಡ್ತಾನೆ. ಸೊ ಇಲ್ಲಿ ಇದು ಇದೆಲ್ಲ ಈ ಥರ ಇರುತ್ತೆ. ಇಲ್ಲಿ ಸ್ವಲ್ಪ ಕಾರ್ಡ್ಸ್ ಕೊಟ್ಟಿರ್ತಾರೆ, ಕಾರ್ಡ್ಸ್ಗಳು ಅನಿಮಲ್ಸ್ದು ಅದೆಲ್ಲ ಹೆಸರಿರುತ್ತೆ. ಸೊ ಯಾರು ಬರ್ತಡೇ ಗಿಫ್ಟ್ ಕೊಟ್ಟಿದ್ರು ಮೋಕ್ಷಿತಿಗೆ. ಮತ್ತು ಇಲ್ಲಿ ನಂಬರ್ಸ್ ಇರುತ್ತೆ, ಪ್ಲಸ್ಸು ಮೈನಸ್ಸು ಮಲ್ಟಿಪ್ಲಿಕೇಶನ್ ಮಾಡೋ ಅಂಥದ್ದು. ಅದಾದಮೇಲೆ ಇಲ್ಲಿ ವರ್ಡ್ಸ್ಗೆ, ಇಲ್ಲಿ ವರ್ಡ್ಸನ್ನ ಬಿಲ್ಡ್ ಮಾಡೋವಂಥದ್ದು ಇರುತ್ತೆ. ವರ್ಡ್ಸ್ ಬಿಲ್ಡ್ ಇವು ಯಾರಿಗಾದ್ರೂ ಯೂಸ್ ಆಗ್ಬೋದು ಮಕ್ಕಳಿಗೆ, ಐಡಿಯಾಸ್ ಇರೋರಿಗೆ ಯಾವ ಥರ ಟಾಯ್ಸ್ ತಗೋಬೇಕಂತ ಯೂಸ್ ಇರುತ್ತೆ. ಇಲ್ಲಿಗ ಫಾರ್ ಎಕ್ಸಾಂಪಲ್ ಕ್ಯಾಟ್, ಇಲ್ಲಿ ಅವರು ಇಲ್ಲಿ ಇದನ್ನು ಬಿಲ್ಡ್ ಮಾಡಬೇಕು ಕ್ಯಾಟ್ ಅಂತ ಹೇಳ್ಬಿಟ್ಟು. ಈ ಈ ಸ್ಪೆಲ್ಲಿಂಗಲ್ಲಿ ಇಟ್ ಈ ಸ್ಪೆಲ್ಲಿಂಗ್ ಇಟ್ಕೊಂಡು ಇಲ್ಲಿ ಮಾಡಬೇಕು, ಸಿ ಎ ಟಿ ಕ್ಯಾಟ್ ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ಸಿ, ನನ್ನ ಮಗನು ಫಾಸ್ಟಾಗಿ ಮಾಡ್ತಾನೆ ನನಗಿನ್ನ. C A T cat, A T cat, T ಈ ಥರ ಸಿ ಎ ಟಿ ಕ್ಯಾಟ್ ಅಂತ ಬಿಲ್ಡ್ ಮಾಡೋದು. ಕಾರ್ಡ್ಸ್ ಇರುತ್ತಲ್ಲ, ಇಲ್ಲಿ ಕಾರ್ಡ್ಸ್ ಇಟ್ಟಿರ್ತಾರೆ ಈ ಥರ. ಕೇಕ್ ಮುಚ್ಚಿರುತ್ತೆ ಈ ಥರ. ಕಿವಿ ಫ್ರೂಟ್ ಈಗ ಮುಚ್ಚಿರುತ್ತೆ, ಕಿವಿಗೆ ಸ್ಪೆಲ್ಲಿಂಗ್ ಮಾಡ್ಬೇಕು ಅವರು ಕಿವಿ. ಆಮೇಲೆ ತೆಗೆದು ನೋಡ್ಕೋಬೋದು ಗೊತ್ತಾಗಿಲ್ಲ ಅಂದರೆ. ಚೆನ್ನ ಚೆನ್ನಾಗಿದೆ ಲರ್ನಿಂಗ್ಸ್ಗೆ. ಸೊ ನಾನು ನೀವು ಚೆಕ್ ಮಾಡಿ, ಅಮೆಝಾನಲ್ಲೆಲ್ಲ ಸಿಗ್ಬೋದು ಇದು ವರ್ಲ್ಡ್ ಬಿಲ್ಡಿಂಗ್ ಬಿಲ್ಡರ್ ಅಂತ ಸ್ವಲ್ಪ ಬಿಲ್ಡರ್ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಯಾರಿಗಾದರೂ ಚಿಕ್ಕ ಮಕ್ಕಳಿರೋರು ಸಿಕ್ಸ್ ಪ್ಲಸ್ ಇಯರ್ಸ್, ನನ್ನ ಮಗ six years, so six plus C plus ಇಯರ್ಸ್ಗೆ ಇದು ಸಜೆಸ್ಟೆಡು. ಸೊ ಕವರ್ ಹಾಕಿ ಎಲ್ಲ ಇಟ್ಕೊಳ್ಬೋದು. ಈ ಥರ ಚೆನ್ನಾಗಿದೆ. ಅನಿಮಲ್ಸು ಕೇಸ್ದು ಎಲ್ಲ ಇದೆ. ಸೊ ಇಲ್ಲಿ ನಂಬರ್ಸು, ಅಲ್ಲಿ ನಂಬರ್ ಇಟ್ಟು ಪ್ಲಸ್ ಮಾಡಿ ಎಲ್ಲ ಮಾಡೋದು. ನನಗೆ ಇಂಟ್ರೆಸ್ಟು ಮೋಕ್ಷಿತಿಗೆ ನಂಬರ್ಸ್ ಅಂದರೆ ಇಂಟ್ರೆಸ್ಟು ಸ್ವಲ್ಪ ಹಾಕ್ಬಾರ್ದು. ಸೊ ಅಷ್ಟೇ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನಗೆಲ್ಲ ಟಾಯ್ಸ್ನ ಒಂದೊಂದ್ಸಲ ಯೂಸ್ಫುಲ್ ಆಗೋಂಥ ಟಾಯ್ಸ್ನ ಶೇರ್ ಮಾಡ್ತಿರ್ತೀನಿ. ಹೇಳಿ ಮಾಡಿ ಮಾಡೋಣ ಹಾಕೋಣ ಅಂದ್ಕೊಂಡಿದ್ದೆ ಮೊನ್ನೆದು ಹಾಕಿರಲಿಲ್ಲ ನೋಡಿ. ಸಿಕ್ಸ್ ಪ್ಲಸ್ ಇಯರ್ಸ್ ಇದೆ ವರ್ಲ್ಡ್ ಬಿಲ್ಡರ್ ಅಂತ ಹೇಳ್ಬಿಟ್ಟು.
ನೆಕ್ಸ್ಟ್ ನೆಕ್ಸ್ಟ್ ಟಾಯ್ಸ್ ತಂದಾಗೆಲ್ಲ ಮಾಡೋಣ ಅಂದ್ಕೊಂಡಿರ್ತೀನಿ, ಅವ್ನು ಬಿಸಿಲಿ ಮಾಡೋಕ್ಕಾಗಿರಲ್ಲ. ಇದು ಇದು ಇನ್ನು ಸುಮಾರು ಟಾಯ್ಸ್ ಇದೆ, ನಾನು ಹೇಳ್- ಹೇಳ್ತಾ ಇರ್ತೀನಿ. ನಿಮಗೂ ಐಡಿಯಾಸ್ ಹೆಲ್ಪ್ ಆಗ್ಬೋದು. ನಿಮಗೂ ಯಾವುದು ಮಕ್ಕಳಲ್ಲಿ ಸಮ್ಮರಲ್ಲಿ ಹೇಗೆ ಮೇಂಟೈನ್ ಮಾಡೋದು ವಿತೌಟ್ ಸ್ಕ್ರೀನ್. ಈಗ ಮನೆಗೆ ಅವರಿಗೆ ಸ್ಕ್ರೀನ್ ಕೊಟ್ಟು, ಟಿ ವಿ ಕೊಟ್ಟಿಲ್ಲ, ಮೊಬೈಲ್ ಕೊಟ್ಟಿಲ್ಲ ಅಂದರೆ ಮನೆ ಕೆಲಸ ಮಾಡೋಕ್ಕಾಗಲ್ಲ. ಮನೆ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ಹಾಗೆ ಕೊಟ್ಟರೆ ಅವ್ರ ಜೊತೆ ಕೂತ್ಕೊಂಡ್ರೆ ಇಲ್ಲಿ ಹೋಗುತ್ತೆ. ಸೊ ಎರಡು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತ ನಮಗೆ ಸ್ವಲ್ಪ ಸಜೆಷನ್ ಕೊಡಿ ಯಾರಾದರೂ ಇದ್ದರೆ. ಮಾಡ್ತಾಯಿದ್ದೀನಿ ನಾನು, ಸ ನಾನು ಎರಡು ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಸಮ್ what screen ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ, ಮಾಡ್ಬೋದು, ಕಷ್ಟ ಇಲ್ಲ. ಬಟ್ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಹೆಲ್ತ್ ಎಸ್ಪೆಷಲಿ ಸಮ್ಮರಲ್ಲಿ ಇದೆಲ್ಲ ಇಂಪಾರ್ಟೆಂಟ್, ಎಲ್ಲ ಮ್ಯಾನೇಜ್ ಮಾಡಬೇಕಾಗಿರೋದು ಹೆಂಗಸ್ರೇ ಅಷ್ಟೇ. ಏನು ನಾವೇನೇ ಏನೋ ಪೇಷನ್ಸಿಂದ ತಾಳ್ಮೆಯಿಂದ ಹೋಗಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ. Having Mad Angles, Bingo Mad Angles. ಜಾಸ್ತಿ ಚಿಪ್ಸ್ ತಂದು ಇಡಲ್ಲ, ಇವತ್ತೇ ಈಗ ಸ್ವಲ್ಪ ಕೊಟ್ಟಿದ್ದು ಆರ್ಡ್ರ್ ಮಾಡಿದ್ದು. ಮಲಗಿಬಿಡ್ತಾ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಟೀ ಮಾಡ್ಕೊಂಡು ಸ್ನ್ಯಾಕ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೇಕು ಇವತ್ತು ಈವ್ನಿಂಗ. ಮ್ಯಾಡ್ ಆ್ಯಂಗಲ್ಸ್ ತುಂಬ ಇಷ್ಟ ಆಗುತ್ತೆ, ನನ್ನ ಮಗನಿಗೂ ಇಷ್ಟ ಬಿಂಗೋ ಮ್ಯಾಡ್ ಆ್ಯಂಗಲ್ಸ್. ಹ್ಞೂ ಆವಾಗ ತೋರಿಸಿದ್ನಲ್ಲ ಇದು ಅದು two in one matching letters ಅಂತ, two in one matching letter game Kannada.